ಎಲ್ಲೋಗಿದಪ್ಪ?
ಎಲ್ಲೂ ಇಲ್ಲ ಕಣವ, ಅಂಗಡಿ ಕಡೆಗೆ ಹೋಗಿದೆ.
ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲ, ಹೋಗಿಲ್ಲ, ಇವತ್ತು ರಜಾ ಕಂಡೆ.
ಸಮ ಸಾಕು, ನೀನುವೇ ಕೆಲಸ ಮಾಡಿ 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 ಪಪ್ಪ ಸಾಕಾದಂಗಾಗಿದ್ದಿ, ಪರವಾಗಿಲ್ಲ ಹಾಕು.
ಅವ್ವ, ನಿನ್ನ ಏನೋ ಒಂದು ದಿವಸ ಕೇಳಬೇಕು ಅನ್ಕಂಡೆ. ಅಲ್ಲ ಕಣವ, ನಿಮ್ಗೆ ಬುದ್ಧಿ ಇರೋದು ಇಲ್ವವ ನಿಮಗೆ? ಯಾಕವ? ಏಯ್ ಹೋಗವ.
ಅದಕ್ಲ ಇಂಥ ಅಲ್ತಿರ್ತದ, ನಾನೇನು ಮಾಡಿದೆ? ಅದೇನು ಮಾಡಿದನು ಅಂತ ಹೇಳ್ಬಿಟ್ಟಾರೆ ಹೆಂಗನ್ಲ? ಸುಮ್ ಸುಮ್ಮನೆ ಅಂದ್ರೆ ನನ್ಗೆ ಅರ್ಥ ಆದದ ಅಂತ ತಪ್ಪು ನಾನೇನು ಮಾಡಿದನು? ಇದೇ ನಿಂಗೆ ಮಾತಾಡಿಯ ನೀನು?
ಏನು ಮಾತಾಡಾರವ? ಏನು ಮಾತಾಡೋರು? ನಿಂಗೇನು ಗೊತ್ತಾಯ್ಕು ನಿನ್ಗೆ ಒಂಚೂರುವೆ? ಅಲ್ಲ ಕಣವ, ಅದಕ್ಕೆ ಮನೆಯ ಕಟ್ಕೊಬಿಟ್ಟಿದ್ರು ಒಂದು ಅಂಗೈಯಾಗಲಿ ಜಾಗ ಕೊಟ್ಬಿಟ್ಟಿದ್ರು ಏನು ಏನು ಸಮದೋಯ್ತಿದ್ವಾ? ಅದಕ್ಕೆ ಹಂಗೆ ಅನ್ನಕ್ಕೆ ಹೋಗಿದ್ದೆ ನೀನು? ಏನೇನದಿದ್ರು ನನ್ನ ಕೂಡಲೇ ಹೇಳಿರಾಯ್ತಿತ್ತು ನೀನು. ಅವ್ರ ಗಂಟೆ ಬೇರೆ ಹೋಗಿ ಹೇಳ್ಬೇಕಾಗಿತ್ತಾ ನಮ್ಮ ಅತ್ತೆ?
ಹೇಳ್ತಾನೇನಂತೆ? ಯಾರು ಹೇಳ್ದವರು? ಯಾರೇ ಹೇಳ್ದವರು ಹೇಳನುವೆ ಸರಿ ಹೇಳ್ದವ್ರು ಕತ್ತ ಹಾಕು. ನಿಮ್ಮ ಅತ್ತೆ ಹೇಳದ್ಲ?
ಅವ್ರೇ ಕೇಳೋರು, ಅವ್ರೇ ಕೇಳಾರವ.
ಗೊತ್ತು ಕತ್ ಬಿಡು ಯಾರು ಹೇಳವ್ರೆ ಅಂತ. ಅಲ್ಲಕಲ್ಲ ಮಗ, ನಿಂಗೆ ಬುದ್ಧಿ ಇಲ್ವಾ? ಇಷ್ಟು ತಿಸ್ಕೊಂಡು ತಂದಾಕ್ತೆ ಮದುವೆ ತಾವಿಂದನೂ ಏನೇನು ಒರ್ಸಿದಿ ಏನೇನು ಬಿಟ್ಟಿದಿ ಅಂತ ನಿಂಗೆ ಏನು ಗೊತ್ತು? ನಿನಗೆ ಗೊತ್ತಿಲ್ದಂಗೆ ನೀನು ತಂದಾಕಿದಿ ಅವ್ರಿಗೆ, ಗೊತ್ತಾ? ಗೊತ್ತಲ್ಲ ನಿನಗೆ? ಎಲ್ಲಾನು ಏನಂತಂದ್ರು ಮನೆಗೆ ಎಲ್ಲ ತುಂಬಿ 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 ನಮಗೂ ಇತ್ತಂಗೆ ತಿನ್ನಕ್ಕೂ ನಾವು ತಿನ್ನಂಗಿಲ್ಲ ಉಣ್ಣಂಗಿಲ್ಲ, ಎಲ್ಲ ತುಂಬಿ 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 ಅಪ್ಪನ ಮನೆ ಅಪ್ಪನ ಮನೆ ಅಂತ ಅಪ್ಪನ ಮನೆಗೆ ಒರ್ಸ್ತಿದ್ಲು. ಆಗಿಂದೆಲ್ಲ ತಿಂದಿರೋ ಸಾಕಾಕಿಲ್ಲ ಅಂದ್ಬಿಟ್ಟು ಈಗ ಹೊಲ್ತ ಬೇರೆ ಜಾಗ ಕೊಟ್ಟು ಇಸ್ಕೊಂಡು ಕೂತ್ಕೊಂಡಿಯಾ? ನೋಡಿ ಜನ ಏನನ್ನಕ್ಕಿಲ್ಲ, ಏನನ್ನಕ್ಕಿಲ್ಲ ಜನಗಳು. ಓ ಪರವಾಗಿಲ್ಲ, ನೀನುವೇ ಏನಂತಾರೆ ಗೊತ್ತಾ? ಬಾಮೈದ ಸತ್ತದ ಇಲ್ಲ ಬಾಮೈದ ನೆಡ್ತೀವಿ ಏನೋ ಕಳ ಸಂಬಂಧ ಇರಬೇಕು, ಅದ್ಕೆಂಗ ಆಡ್ತಾವನೆ ಅದ್ಕೆಂಗ ಆಸೆ ಮಾಡ್ತಾನೆ ಅಂತಾರೆ. ಕಂಡಿದೀಯಾ? ತಪ್ಪಿಸ್ಕೊಳಕ್ ಆಯ್ಕಿಲ್ಲ ಕಣಪ್ಪ. ಅದೇ ಸರಿಯಾಗಿ ಅನ್ಸ್ಕೋಬೇಕಾಯ್ತದ ನೀನು.
ಅವ್ವ ಕುತ್ಕೋ ಸುಮ್ಮನೆ, ಜನಗಳೇನು ಹೆಂಗೆ ಬೇಕಾದ್ರೆ ಮಾತಾಡ್ತಾರೆ ಕಣವ, ನೀನೇನವ ಅನ್ನೋದು ನೀನು? ಅವಳನ್ನ ತಂಗಿ ಕಣವ, ಬಾಮೈದ ಇರ್ತೀರ ತಂಗಿ ಆಗ್ಬೇಕಾಗ್ತಾನೆ. ಏನೋ ಕಷ್ಟ ಅಲ್ಲವ್ರೆ, ಒಂದಿಷ್ಟಾಗಲ ಜಾಗ ಕೊಡೋದ ಮನೆ ಕಟ್ಕೊಳ್ಳೋದ ಅಂದ್ಬಿಟ್ಟು ಅಪ್ಪನೇ ಹೇಳಿದ್ದು. ಗ್ರಾಂಟಿಗೆ ಬರ್ಸ್ಲ ಮಗ ಪಾಪ ಅವ್ನ ಮನೆ ಕಟ್ಕೊಡೋದ ಎಷ್ಟು ದಿವಸ ಅಂತ ಬಾಡಿಗೆ ಮನೇಲಿ ಇದ್ದಾರು ಅಂತ. ನೀನೇ ನೀನು ಹಿಂಗೆ ಮಾತಾಡಿ ನೀನು ಸುಮ್ಮನೆ ತಿಳ್ವಳಿಕೆ ಇಲ್ದರಂಗೆ ಅಲ್ಲ. ನೀನು ಹೋಗಿ ಅವ್ರ ಮನೆಗೆ ಹೇಳ್ಬೇಕು ಅನ್ನೋದೇನಿತ್ತು? ಹಂಗೆ ಹೇಳೋದಾಗಿದ್ರೆ ಅಪ್ಪನಿಗೂ ನನಗೂ ಹೇಳ್ಬೇಕಾಯ್ತು ನೀನು. ಹೇಳುವೆ ನೀನು? ಬೇಡ ಕಣಪ್ಪ, ನಮ್ಮ ಅರ್ಥ ಕಟ್ಕೊಳ್ಳೋದು ಬೇಡ ಮನೆಯ, ಬೇಕಾದ್ರೆ ಎಲ್ಲರೂ ಕಟ್ಟಿ ನೀವು ಅಂತ ಹೇಳ್ಬಿಟ್ಟಿದ್ರೆ ಸುಮ್ಮನೆ ಹಾಕ ನಾನು. ಏನೋ ಬಿಡು, ಅಪ್ಪನೇ ಹೇಳಿದ್, ನಾನೇನು ಹೇಳ್ತೀರ? ಅಪ್ಪನೇ ಹಂಗೆ ಅಂದಿದ್ದು ಬಿಡ್ಲ, ಇನ್ನೇನು ಅವ್ರಿಗೆ ಆಸ್ತಿ ಇಲ್ಲ ಬದುಕಿಲ್ಲ ಬಾಳಿಲ್ಲ, ಕಟ್ಕೊಳ್ಳಿ ಬಿಡು ನಮ್ಮ ಜಾಗದಲ್ಲಿ ಏನಂತೆ ಮನೆಗಾಗಷ್ಟ ಬೇಕಾದ್ರೆ ಇದು ಮಾಡೋದ ಅಂತ ಅಪ್ಪ ಹೇಳ್ತು ಹೊರ್ತು ನಾನೇನು ಹೇಳ್ತೀರ ನಾನು. ನೀನೇ ಹಿಂಗೆಲ್ಲ ಮಾತಾಡಿವ ನೀನು? ಅವ್ರ ಕುಟ್ಟು ಹೋಗಿ ಹೇಳಂಥದ್ದು ಏನಿದ್ದದು ಅವ್ರಿಗೆ ಎಷ್ಟು ಮನ್ಸು ನೋವದದು ನೋಡು. ನಮ್ಗೇನು ಗೊತ್ತಿಲ್ಲದ ಹೊತ್ತಿಗೆ ನಮಗೆ ಹಿಂಗೆಲ್ಲ ಮಾತಾಡ್ತಾರಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಯಾವುದೇ ಆದ್ರೂ ತಿಳುವಳಿಕೆ ತಗೊಂಡು ಮಾತಾಡ್ಬೇಕನವ. ಬಾಯಲ್ಲಿ ಬಂದಿದ್ದು ಮಾತಾ ಬಾಯಲ್ಲಿ ಕಟ್ಸೋದಲ್ಲ, ಹಿಂದು ಮುಂದೆ ಯತ್ನೆ ಮಾಡಿ ಒಳ್ಳೇದು ಕೆಟ್ಟದೇದು ಅಂತ ತಿಳ್ಕೊ ಮಾತಾಡೋದು ಕಲಿಬೇಕು. ಏನಂದರು ಏನಂದಾರವ ಅವು? ಎಷ್ಟು ಬೇಜಾರಾಕಿಲ್ಲ ಪಾಪ ಹೆಣ್ಗೆ ನೋಡಿ, ನಾವು ಕೆಟ್ಟು ಬಂದಿರೋದಕ್ಕೆ, ನಾವು ಕೆಟ್ಟಿರೋದಕ್ಕೆ ಈ ಥರ ಮಾತಾಡ್ತಾರಲ್ಲ ಅನ್ಕೊಳಕ್ಕಿಲ್ವವ? ಕಷ್ಟ ಸುಖವ ಹಿಂದು ಮುಂದೆ ಯತ್ನೆ ಮಾಡಬೇಕು. ಇವತ್ತು ಅವ್ರ ಕಷ್ಟ ಬಂದಿರ್ಬೋದು, ನಾಳೆಗೆ ನಮಗೂ ಬರ್ತದೆ. ನೀನು ಯಾರೋ ಜನಗಳೇನೋ ಮಾತಾಡ್ತಾರೆ ಅಂದ್ಬಿಟ್ಟು ನಂಗೆ ನಿನ್ನ ಮಗನ ಮೇಲೆ ನಿಂಗೆ ನಂಬಿಕೆ ಇದ್ದಿತ್ತಿಲ್ವಾ?
ನಂಬಿಕೆ ಪ್ರಶ್ನೆ ಎಲ್ಲ ಕೂತ್ಕೊಂಡು ನಿನ್ಗೆ ಗೊತ್ತಾಯ್ಕಿಲ್ಲ ಮಗ ನಿನಗೆ. ಅದೇನಂತ ಹಣೆ ಬರ ನಮಗೆ ಅಂತ ಹಣೆ ಬರ ಏನ್ಲೆ? ಆಗ್ಲಿಂದ ನಿನ್ನ ಮದುವೆ ತಾವಿಂದ ಏನು ಸಾಮಾನು ಸರಂಜಿ ಎಲ್ಲಾನು ನಿನ್ನ ಕಾರ್ನ ಕಾರ್ದಂಗೆ ಸಾಗಿಸಿದ್ಲು ನೀನು ಇರ್ತಿ. ಈಗಲೂ ನೋಡ್ಕೋಬೇಕು ಅನ್ನೋದು ಏನಿದೆ ಅದು? ನೀನು ಅದೊಳೆ ಸರಿ ಕಂತ ಹಾಕು. ನಿನ್ನ ಹೆಂಡ್ತಿ ಜೊತೆ ಅವ್ರನ್ನೂ ಕೊಟ್ಟು ಕಿಟ್ಕೊಬಿಟ್ಟಿದ್ದೀ ಹೆಂಗೆ ನೀನು? ಅಂತಾನೆ ಬರ ಏನು ಬಂದಿದ್ದದು ನನಗೆ ಹೊಟ್ಟೆ ಉರಿತದ ನಿನ್ನ.
ಹಗಲು ರಾತ್ರಿ ನನ್ನ ಮಗ ಸಾಕಾಗ್ಬೇಕಾಗಿ ಬರ್ತಾನೆ. ಒಂದು ಸಂಸಾರ ಸಾಕದೆ ಇವತ್ತಿನ ಕಷ್ಟ. ಅವ್ರಿಗೆ ನೀನು 12 20 ತಂದು ಕೊಡ್ಬೇಕು ಅನ್ನೋದೇನಿದ್ದದ್ದು. ಈಗ ನಿಮ್ಮ ಅತ್ತೆ ಕೆಲ್ಸಕ್ಕೆ ಹೋಯ್ತಾಳೆ, ನಿನ್ನ ಬಾಮೈದ್ನರ್ತಿ ಬಟ್ಟೆ ಹೊಲಿತಾಳೆ, ತಕತಾರೆ ಕಲೆ. ತಕೊಂಡವ್ರು ಉಣ್ಣೋದ್ ಕಂಡ್ರೆ ತಿನ್ನೋದ್ ಕಂಡ್ರೆ ಯಾವ ತಂದಾಕ್ಲಿ ತಗ ತಿನ್ನೋದು ಉಣ್ಣೋದು ಅನ್ಕೊಂಡು ನಾನು ಸುಮ್ಮನೆ ಇರ್ತಾನೆ. ಅದಕ್ಕೆ ಹೊಲನೇ ಬರ್ಕೊಟ್ಟಾರ. ದಡ್ ಮುದೇವಿಗಳಂಗೆ ಆಡ್ತಿರಲ್ಲ ನಿಮ್ಮ ಅಪ್ಪನ ನಿನ್ವೆ. ಅದಕ್ಕೆ ನಿಮ್ಮ ಅಪ್ಪನ್ಗಂಗೆ ಬರೆದ್ ಬೇಡ ನೀನು. ನನ್ನ ಮಗನಿಗೆ ಏನು ಎಷ್ಟು ಎಕರೆ ಮಡಗಿದೀಯೇ, 100 ಎಕರೆ ಇದ್ದಾವ, ಇರೋ ಅಷ್ಟರಲ್ಲಿ ಏನು ಮಾಡಕ್ಕೆ ಬರ್ಕೊಟ್ಟಿಯೇ ಅಂದೆ. ನಾನು ಕೇಳಕ್ಕಿಲ್ಲ, ನಾನು ಹೇಳಕ್ಕಿಲ್ಲ ಕಣಪ್ಪ, ನಾನು ಹೇಳ್ಬಿಟ್ಟಿನಿ ಅಂತ ಅಂತು. ಅದಕ್ಕೆ ನಾನೇನು ನಿಮ್ಮ ಅಪ್ಪಗೂ ನಿನ್ನ ಬಾಮೈದ್ನರ್ತಿ ಹೊಡೆದ್ಬಿಟ್ಟು ಹೇಳದ್ನ, ಹಿಂಗೆ ಹಿಂಗೆ ಹೇಳ್ದೆ ಇಷ್ಟೇಯ. ಹಿಂಗೆ ಹಿಂಗೆ ಬೇಡ ಕಣವ, ನೋಡ್ದ ತಪ್ಪು ತಿಳ್ಕೊತಾರೆ, ನಮ್ಮ ಭಾವನೆಟ್ಟಿವ್ರು ತಪ್ಪು ತಿಳ್ಕೊತಾರೆ, ಬೇಜಾರು ಮಾಡ್ಕೋಬೇಡಿ ಅಂತ ಒಳ್ಳೆ ರೀತಿಲೇ ನಾನು ಹೇಳಿದ್ದು. ಅದು ಬಿಟ್ರೆ ಇನ್ನೇನು ಮಾಡಿತಿರ ನಾನು. ಅವರೇ ಬರ್ದಂಗೆ ಮಕ್ ಮುನ್ಸ್ ಮಾಡ್ಕೊಂಡು ಮುನ್ಸ್ ಕಟ್ಕೊಂಡು ಕೂತವ್ರೆ, ಕೂತ್ಕೊಳ್ಳಿ ಬಿಡು. ಅದಕ್ಕೆ ನಾವೇನು ಮಾಡ್ಬೇಕಾದದ್ದು? ಓ ಬರ್ಕೊಂಡು ಬಿಡ್ಬೇಕಾಗಿತ್ತು ಅಲ್ವಾ? ಏನೋ ನೀವು 70 ಎಕರೆ 80 ಎಕರೆ ಸಂಪಾದನೆ ಮಾಡಿ ಮಡಗಿದ್ರಲ್ಲ ನಿಮ್ಮ ಅಪ್ಪನ ಮಗನುವೇ, ಅವ ಬರ್ಕೊಡಿ ಅಂತ ಸುಮ್ಮನೆ ಆಗ್ಬೇಕಾಗಿತ್ತು. ಈಗಲೂ ಏನಾಗಿದ್ದಲ್ಲ, ಹೋಗ್ಲ ಬರ್ಕೊಡೋಲ್ಲ ನನ್ಗೆ ಏನ್ಲ, ಉಳಿಸ್ಕೊಂಡ್ರಷ್ಟು ಬಿಟ್ರಷ್ಟು, ಉಳಿಸ್ಕೊಂಡ್ರು ನಿನಗೆ, ಆಳ್ ಬೀಳ್ಸ್ಕೊಂಡ್ರು ನಿನಗೆ. ಅದಕ್ಕೆ ನಾವೇನು ಮಾಡವ? ನಾನೇನು ಮಾಡಂಗಿದ್ದದ ಹೇಳು? ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ಹಿಂಗೆ ಹೆಂಗೆ ಬರ್ತದ ಹಂಗೆ ಮಾಡ್ಕೊಳ್ರಪ್ಪ. ಅಯ್ಯೋ, ಅದೇನೋ ಅಂತಿದ್ರಂತೆ ಹಂಗೆ ಏನಿಲ್ಲ ಅಂತಿಲ್ಲ, ಸುಮ್ಮನೆ ದೂರ್ಸ್ಕೊಳ್ಳೋದು. ಇದೊಳ್ಳೆ ಹಣೆ ಬರ. ಒಂದು ಕೊಟ್ಟೆ ಯಾಕೆ ಐಡಿಸ್ಕೋಬೇಕು, ಅದೇ ಹಣೆ ಬರೋದ್ರ ನನಗೆ.
ಸುಮ್ಮನೆ ಇರೋ ಬಾಬಾ, ಸುಮ್ಮನೆ ಮಾತಾಡ್ಬೇಡ ನೀನು. ಸುಮ್ಮನೆ ನೀನು ಸರಿ ಎಲ್ಲ ಮಾತ್ಕೊಳ್ತಿರೋದು.
ಸರಿಗೆ ಏನು ಮಾಡಬೇಕು ಅಂತ ಈಗ ನಿನಗೆ ಮಗ? ನನ್ನೇ ಎಷ್ಟೋ ಜನ ಕೇಳೋರೆ ಗೊತ್ತಾ? ಏನು ನಿನ್ನ ಮಗ ಏನು ಭಾಳ ಬಾಮೈದ್ನರ್ತಿಗೆ ಭಾಳ ಸಹಾಯ ಮಾಡ್ತಾನಲ್ಲ, ಏನು ಸಮಾಚಾರ ಅಂತ ನನ್ನೇ ಕೇಳೋರಲ್ಲ. ನನಗೆ ಹೆಂಗೆ ಅನ್ಸೋದು? ಯಾಕೆ ಬೇಕು ಅವೆಲ್ಲವ ಇಲ್ದೋದವು? ಏನು ನಿನ್ನ ಬಾಮೈದೇನು ಇದ್ದಾಗ ಏನು ಕಿರೀಟ ಕೀರ್ತಿ ಕೊಟ್ಟಿದ್ನ? ಬೇಡ ಕಣಪ್ಪ, ನಾನು ಹೇಳೋದು ನಿಮ್ಮ ಅತ್ತೆ ಇಲ್ಲಿ ಬಂದು 6 ತಿಂಗಳಿದ್ಲಲ್ಲ, ಆಗೇನಾರು ನಾನು ಅಂದಿದ್ನ ಯಾಕೆ ಇಸ್ಕೊಂಡಿದ್ದಿಲ್ಲ ಅಂತ? ಇರ್ತಿತ್ತಿಲ್ಲ ನಾನು. ಬಾಮೈದ ಬಂದು ಆಗ್ಲೇನಾರು ಅನ್ನ. ಈಗ ಅವನು ಸತ್ತವನೇ, ಅವಳಿಗೇನು ನೀನು ಅನುಕೂಲ ಮಾಡ್ಕೊಡೋದು ನೀನು ಬಾಮೈದ್ನರ್ತಿಗೆ? ಅವಳು ಅಂಥವಳಾಗಿದ್ರೆ ಎಲ್ಲವ ನಿಂತವೆ ನಾನು ಎಲ್ಲ ನಾವು ಬಲವಂತ ಮಾಡಿದ್ವಲ್ಲ. ಅಚ್ಚುಕಟ್ಟಾಗಿ 5-6 ಎಕರೆ ಜಮೀನು ಮನೆ ಇರತ್ತಾವು, ಮದುವೆ ಆಗುವಂತಂದ್ರೆ ನಾ ಆಯ್ಕಿಲ್ಲ ಅಂದ್ಲು. ಅಂತ ಮರುವದಿ ಕೊಡೋಳು, ಹಿರಿಕರಿಗೆ ಮರುವದಿ ಕೊಡೋಳು, ಬೆಲೆ ಕೊಡೋಳು. ನಾ ತನ್ನ ಅಣ್ಣನಿಗಿಂತ ಹೆಚ್ಚಾಗದೆ. ಅವ್ರು ಹೇಳ್ತಾವ್ರೆ ಎಲ್ಲ ಅಷ್ಟು ಬಗೆಯಿಂದ ಹೇಳ್ತಾವ್ರೆ, ಅವ್ರ ಮಾತು ಕೇಳಬೇಕು ಅಂದ್ಬಿಟ್ಟು ಒಪ್ಕೊ ಮದುವೆ ಆಗ್ಬೇಕಾಗಿತ್ತು ಅವಳು. ಯಾಕಾಗ್ಲಿಲ್ಲ ಅವಳು? ಯಾಕ್ಲಾಗ್ಲಿಲ್ಲ? ಜನಗಳು ಹೆಂಗಂದ್ರು ಗೊತ್ತಾ? ಯಾಕೆ ನಿನ್ನ ಮಗ ಮದುವೆ ಮಾಡೋಕ್ಕೆ ಹೋಗ್ತಿಲ್ವಲ್ಲ, ಅವ್ರು ಅಷ್ಟೊಂದು ಕೇಳಾರಂತಲ್ಲ ಅಂದ್ಕೊಂಡು ಯಾವ್ಯಾವ ಥರದಲ್ಲಿ ಮಾತಾಡ್ತಾವ್ರೆ ಗೊತ್ತಾ? ಅವೆಲ್ಲ ಅಂತ ದೂರ ಹೊತ್ಕೋಬೇಕು ಅನ್ನೋದೇನು ಹಣೆ ಬರ ನಿನಗೆ ಅಷ್ಟುವೇ. ಓಲಾಕು ಓಲಾಕ್ಲೆ.
ಸರಿ ಬಿಡ್ರವ, ಒಟ್ಟಿಗೆ ಸುಮ್ಮನೆ ನೀವು ಒಂಥರ ಕತೆ ಬಿಡವ ನೀನು. ಅಯ್ಯ, ಅವೆಲ್ಲ ಅವಶ್ಯಕತೆ ಇತ್ತಿತ್ತಿಲ್ಲ. ಈಗ ಎಷ್ಟು ಬೇಜಾರು ಮಾಡ್ಕೊಳಕ್ಕಿಲ್ಲ. ನಾವು ಅವ್ರನ್ನ ಕೇಳಕ್ಕೆ ಬಂದಿದ್ರ ಮನೆ ಕಟ್ಕೊತೀವಿ ಒಂಚೂರು ಜಾಗ ಕೊಡಿ ಅಂತ. ಹೋದವರು ನಾವೇಯ, ನಾವು ಗೋಲ್ಸ್ತವರು ನಾವೇಯ, ಪಂಚಾಯತಿಗೆ ಹೋಗಿ ಬರ್ತೀವಿ ಜಾಗ ಕೊಟ್ಟ ಕಟ್ಕೊಳ್ಳಿ ಅಂತ ಅಂದವರು ನಾವೇಯ. ಈಗ ಹೋಗ್ಬಿಟ್ಟು ನೀನು ಹೋಗ್ಬಿಟ್ಟು ನಾವು ಕೊಡಕ್ಕಿಲ್ಲ ಜಾಗ ಅಂತ ಅಂತ ನೀನು ಅಂದಿದ್ದೀಯೆ. ಈಗ ಅವ್ರದ್ದೇನು ತಪ್ಪಾಗಿದ್ದದು? ಅವ್ರೇನು ಜಾಗ ಕೊಡಿ ನಮ್ಮ ಮನೆ ಕಟ್ಕೊಡಿ ಅಂತ ಕೇಳಿದ್ರ ಅವರು? ಕೇಳಿದ್ರವ? ನಾವು ನಾವು ಹಿಂಗೆ ಮಾಡ್ಬಿಟ್ಟು ಈಗ ಅವ್ರನ್ನ ಸುಮ್ಮನೆ ದೂರದಂಗೆ ಆಯ್ತು ಅಷ್ಟೇ.
ತಿರ್ಗಾ ಮಾತಾಡ್ತೀಯಲ್ಲ ಮಗ, ನಿಮ್ಮ ಅಪ್ಪನೋ ನೀನು ಒಂದು ಮಾತ ಹಂಗಾರೆ ನನ್ನ ಮಾತೇ ಏನು ಬೇಕಾಗೈತಿತ್ತಿಲ್ವ ನಿಮಗೆ? ಒಂದು ಮಾತು ಕೇಳಿದ್ರಲ್ಲ ನೀವು, ಅವ ಹಿಂಗೆ ಮನೆ ಕೊಟ್ಕೊಡ್ತೀವಿ ಕಣವ, ಹಿಂಗೆ ಜಾಗ ಕೊಡ್ತೀವಿ ಅಂತ ಹೇಳಿದ್ರೆ ನೀವು ಮೊದಲೇ ನಾನು ಹೇಳೋದು ಬೇಡ ಕಣಪ್ಪ ಅಂತ ಅಂತಾನೆ ಬರ ಬಂದಿಲ್ಲ, ಬರ್ಕೋ ಬೇಡ, ಬೇಕಾದ್ರೆ ಅದೇನು ಅವ್ರವ್ರ ಜೀವನ ಅವ್ರವ್ರು ಮಾಡ್ಕೊಳ್ಳಿ, ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನಾನು ಅವತ್ತೇ ಹೇಳೋನು ನಾನು, ಗೊತ್ತಾ? ಈಗ ನೀವು ಅಪ್ಪನ ಮಗನ ಮಾಡ್ಬಿಟ್ಟು ಈಗ ನಮಗೆ ಅಂಟಾಕಿ ಮಧ್ಯದಲ್ಲಿ ತಮಾಷೆ ನೋಡ್ತಾ ಇದ್ದೀರಿ ನೀವು. ಹೋಗ್ರಲ್ಲ ನೀವು ನ್ಯಾಯ ಬುದ್ಧಿ ಕಲಿದ ನನ್ನ ಯಾಕಂಗೆ ದೂರಿರಿ ನೀವು? ಕತೆ ಅವ್ರನ್ನ ಬೇರೆ ಹೊಲ್ತಕ್ಕೆ ಬೇರೆ ಇಸ್ಕೊತಾರೆ. ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಕಲ್ಲ ಮಗ ನೀನು. ಓ, ನಾನು ಹೊಟ್ಟೆ ಉರ್ಕೊಳ್ಳೋದು ನನ್ನ ಮಗ ಕೆಲಸ ಮಾಡ್ಬಿಟ್ಟು ಸಂಪಾದನೆ ಮಾಡ್ಬಿಟ್ಟು ಕಂಡವ್ರ ಬಾಯಿಗೆ ಹಾಕ್ತಾನಲ್ಲ ಅಂತ. ಇನ್ನು ನಿನ್ನ ತಂಗಿ ಕಳಿಸ್ಬೇಕು. ಈಗ ಆಲೆ ಎಷ್ಟು ತಿಂಗಳಾಗಿದ್ದದು? 5 ತಿಂಗಳಾಗದೆ ಇನ್ನೊಂದು 3 ತಿಂಗಳು ಅವಳಿಗೆ ಅಚ್ಚುಕಟ್ಟಾಗಿ ಕಳಿಸ್ಬೇಡ್ದ? ಬಾಣ್ತನಕ್ಕೆ ಬೇಕಾದಂಗೆ ಅಲ್ಲಿಂದನೇ ಒರ್ಸ್ ಕಳ್ಸವ್ರೆ. ಬಾಣ್ತನಕಾರು ಕಾಸು ಖರ್ಚು ಮಾಡಿಲ್ಲ ನಾವು. ಈಗ ಬಾಣ್ತಿ ಕಳಿಸ್ಬೇಕಾದ್ರೆ ಅಚ್ಚುಕಟ್ಟಾಗಿ ಮಗಿಗೆ ಏನು ಮಾಡಿಸ್ಬೇಕು ಮುಟ್ಬೇಕು ಅದನ್ನೆಲ್ಲ ಮಾಡಿಸ್ ಕಳ್ಸಿರ್ತಾನೆ, ಬೆಲೆ ಸಿಕ್ಕೋದು. ಇಲ್ಲಾಂದ್ರೆ ಬೆಲೆ ಸಿಕ್ಕದ? ನೀನು ಬಂದಿದ್ದ ದುಡ್ಡೆಲ್ಲ ಅವ್ರಿಗೆ ಇವ್ರಿಗೆ ಅಂತ ಖರ್ಚು ಮಾಡ್ಕೊಬಿಟ್ರೆ ಇಲ್ಲಿ ಮಿಕ್ತವ್ರಿಗೆಲ್ಲ ಎಲ್ಲ ಮಾಡೋದು, ಏನು ಮಾಡೋದು ಹೇಳು? ಓ, ತಿರ್ಗವ ಹೆಂಗಾಡ್ತೀಯ ನೋಡು.
ಅವ್ವ, ನನ್ನ ತಂಗಿಗೆ ಹೆಂಗೆ ಮಾಡಬೇಕು ಏನು ಮಾಡ್ಬೇಕು ಅಂತ ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಮುಚ್ಚವ ಬಾಯ್ನ, ಜಾಸ್ತಿ ಮಾತಾಡ್ಬೇಡ ನೀನು. ಒಳ್ಳೆ ಚೆನ್ನಾಗಾಡ್ತೀಯ ಕತೆ. ನಿನ್ಗೆ ಯಾಕೆ ಹೇಳತ್ನಿ ವ್ಯಾಪಾರ? ನನ್ನ ತಂಗಿ ಹೆಂಗೆ ಕಳಿಸ್ಬೇಕು ಮುಟ್ಬೇಕು ಹೆಂಗೆ ಇದು ಮಾಡಬೇಕು ಮನೆಗೆ ಏನು ತಂದು ಹಾಕ್ಬೇಕು ಎಲ್ಲ ನನಗೆ ಗೊತ್ತು. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಒಳ್ಳೆ ಚೆನ್ನಾಗಾಡ್ತೀಯ, ನಿಂದು ಎಷ್ಟು ಅಷ್ಟು ನೋಡ್ಕೊಂಡು ಸುಮ್ಮನಿರು ನೀನು. ನೀನು ತಿನ್ಕೊಂಡು ಸುಮ್ಮನಿರವ ನೀನು. ನಿನ್ಗೆ ಯಾಕವ ಎಲ್ಲವ? ನಾವೇನಾದ್ರು ಮಾಡ್ಕೊತೀವಿ ಅಪ್ಪ ಮಕ್ಕಳು ನಾವು.
ಕತ್ ಹೋಗ್ರಲ್ಲ, ಅಪ್ರು ಮಗಳು ಹೊಸಿ ಉದಾರ ಮಾಡಕ್ಕಿಲ್ಲ ನೀವು ಕತೆ, ಉದಾರ ಮಾಡಿ ಮುಡ್ತಿದ್ದೀರಿ ಕಣ.
ಓಕವ್ವ, ನಿಮ್ಮಂಗಿದ್ಬಿಟ್ರೆ ಅದೇ ಗಂಡಸ್ರುಗಳು ಬೆಲೆ ಇರ್ತದೆ. ದೊಡ್ಡ ಗಂಡಸ್ರುಗಳಾಗ ಬಂದು ಮಾತು ಕೊಟ್ರು ಈಗ ಇರ್ತೀರಿ ಅವ್ರು ಉನ್ನು ಕಳ್ಸೋರೆ ಅಂತ ಅದೇ ಅಪ್ಪನಿಗೂ ನನ್ಗೆ ಉಗಿಸ್ಕೋಬೇಕಾಯ್ತು ನಾವು. ನಿಮ್ಮ ಮಧ್ಯದಲ್ಲಿ ಹೋಗ್ಬಿಟ್ರೆ ಥೂ, ಗಂಡಸ್ರುಗಳು ಬಾಯಾಕವ್ರೆ, ಅದಕ್ಕೆ ಯಾಕೆ ನಮ್ಮ ಮಧ್ಯದಲ್ಲಿ ಹೋಗಿ ಬಾಯಾಕ್ಬೇಕು ಅನ್ನೋದು ನೀನು ಬಂದಿಲ್ಲ ನೋಡಿ ಹೆಂಗೆ ಹೋಗಿದಿ ಅಂತ.
ಇದೊಳೆ ಸರಿ ಕಲ ಮಗ, ನಿಂದೊಳೆ ಜಾಗ್ಲ ತೆಗೆಕೆ ಬಂದಿದ್ದಿಲ್ಲ ಹೆಂಗೆ ಯಾವಳೆ ಕೊಟ್ಲು?
ಊರಲ್ಲೆಲ್ಲ ಹೇಳ್ಕೊಡ್ತಾರೆ, ಊರಲ್ಲೆಲ್ಲವ ಸುಮ್ಮನೆ ಇರಬೇಕು. ಮನೇಲಿ ಎಷ್ಟು ಬಂಗಾಯ್ತದ ಮಾಡ್ಕೊಂಡು ಬ್ಯಾಡ್ದವ್ದೆಲ್ಲ ಮಾಡ್ಕೊಂಡು ಕೂತ್ಕೋತೀಯ ಮಾತ್ರ.
ಸರಿ ಆಯ್ತು ಉಂಡೊಳೆ. ಐತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.